ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ಬಿಲ್ವ ವೃಕ್ಷದ ಈ ಮಹತ್ವದ ಕಥೆಯನ್ನು ಕೇಳಿದರೆ ಸಾಕು, ಆ ಮಹಾಶಿವನ ಅನುಗ್ರಹದಿಂದ ಅತ್ಯುನ್ನತ ರಾಜಯೋಗವು ಲಭಿಸುತ್ತದೆ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲವಿರುವುದಿಲ್ಲ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ಧರ್ಮಪುರಿ ಎಂಬ ರಾಜ್ಯವನ್ನು ವಿಕ್ರಮಾದಿತ್ಯ ಎಂಬ ರಾಜನು ಆಳುತ್ತಿದ್ದನು. ಅವನು ಭಗವಾನ್ ಶಿವಭಕ್ತನೇ ಆಗಿದ್ದರೂ ಆ ಭಕ್ತಿಯಲ್ಲಿ ಸ್ವಲ್ಪ ಗರ್ವ ಮತ್ತು ವೈಭವ ಹೆಚ್ಚಾಗಿತ್ತು. ತನ್ನ ಸಂಪತ್ತು ಮತ್ತು ಅಧಿಕಾರದಿಂದ ಭಗವಾನ್ ಶಿವನನ್ನು ಮೆಚ್ಚಿಸಬಹುದು ಎಂಬುದು ಅವನ ಭಾವನೆಯಾಗಿತ್ತು. ಅದೇ ರಾಜ್ಯದಲ್ಲಿ ನದಿಯ ದಡದಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ವೀರಭದ್ರ ಎಂಬ ಒಬ್ಬ ಬಡಬ್ರಾಹ್ಮಣನು ವಾಸವಾಗಿದ್ದನು. ಅವನಿಗೆ ಆಸ್ತಿ ಪಾಸ್ತಿಗಳಿಲ್ಲದಿದ್ದರೂ ಅವನಲ್ಲಿ ನಿರಂತರವಾದ ಶಿವಭಕ್ತಿಯ ಸಂಪತ್ತಿತ್ತು. ಅವನ ಹೆಂಡತಿ ಸುಶೀಲ ತನ್ನ ಗಂಡನಿಗೆ ತಕ್ಕ ಪತಿವ್ರತೆಯಾಗಿದ್ದಳು. ಧರ್ಮಪುರಿ ರಾಜ್ಯದ ಗಡಿ ಮುಗಿಯುವ ಕಡೆ ಒಂದು ದೊಡ್ಡ ಮತ್ತು ದಟ್ಟವಾದ ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಎಲ್ಲರ ಗಮನ ಸೆಳೆಯುವಂತಹ ಒಂದು ವಿಶೇಷ ವೃಕ್ಷವಿತ್ತು. ಅದು ಇಂದು ನೆನ್ನೆಯದಲ್ಲ, ಬರೋಬ್ಬರಿ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಒಂದು ದೊಡ್ಡ ಬಿಲ್ವಪತ್ರೆ ವೃಕ್ಷ. ಈ ಬಿಲ್ವದ ವೃಕ್ಷ ತುಂಬ ಎತ್ತರವಾಗಿ ಮತ್ತು ಅಗಲವಾಗಿ ಬೆಳೆದಿತ್ತು. ಅದರ ಕೊಂಬೆಗಳು ಮತ್ತು ಎಲೆಗಳು ಆಕಾಶದ ತುಂಬ ಹರಡಿ ನೋಡಲು ಸಾಕ್ಷಾತ್ ಶಿವನ ಜಡೆಯಂತೆ ಕಾಣಿಸುತ್ತಿತ್ತು. ಆ ಮರವನ್ನು ನೋಡಿದವರಿಗೆ ಅದು ಕೇವಲ ಮರವಲ್ಲ, ದೈವಿಕ ಶಕ್ತಿ ನೆಲೆಸಿದ ಸ್ಥಳ ಎಂದು ಅನಿಸುತ್ತಿತ್ತು. ಅದರ ಸುತ್ತಲಿನ ವಾತಾವರಣವೇ ತುಂಬಾನೇ ಶಾಂತವಾಗಿತ್ತು. ಯಾರಾದರೂ ಆ ಮರದ ದೊಡ್ಡ ನೆರಳಿನಲ್ಲಿ ಹೋಗಿ ಕುಳಿತುಕೊಂಡರೆ ಅವರ ಮನಸ್ಸಿಗೆ ಎಲ್ಲೋ ಬೇರೆ ಲೋಕದಿಂದ ಬಂದಂತೆ ಒಂದು ಅಲೌಕಿಕ ಶಾಂತಿ ಸಿಗುತ್ತಿತ್ತು. ಜಗತ್ತಿನ ಕಷ್ಟ ಚಿಂತೆಗಳೆಲ್ಲ ದೂರವಾಗಿ ಮನಸ್ಸು ಶಾಂತವಾಗುತ್ತಿತ್ತು. ಇದರೊಂದಿಗೆ ಸುತ್ತಮುತ್ತಲಿನ ಸಾಮಾನ್ಯ ಜನರೆಲ್ಲರೂ ಆ ಮರವನ್ನು ಪವಿತ್ರವಾದ ಕಾಶಿಯಲ್ಲಿರುವ ಬಿಲ್ವಪತ್ರೆ ಮರಕ್ಕೆ ಸಮಾನವೆಂದು ತಿಳಿದು ಅದನ್ನು ಪ್ರೀತಿಯಿಂದ ಕಾಶಿ ಬಿಲ್ವ ಎಂದು ಕರೆಯುತ್ತಿದ್ದರು. ಹೀಗಿರುವಾಗ ಪವಿತ್ರವಾದ ಕಾರ್ತಿಕ ಮಾಸವು ಪ್ರಾರಂಭವಾಯಿತು. ರಾಜ ವಿಕ್ರಮಾದಿತ್ಯನು ಒಂದು ಘೋಷಣೆ ಮಾಡಿದನು. ಈ Karthika Poornima ಯ ದಿನ ನಾನು ಆ ಕಾಶಿ ಬಿಲ್ವಪತ್ರದ ಹತ್ತಿರ 1000 ಬಿಲ್ವಪತ್ರೆಗಳ ಪೂಜೆ ಮತ್ತು ಲಕ್ಷ ದೀಪಾರಾಧನೆ ಮಾಡಲಿದ್ದೇನೆ. ನನ್ನ ಪೂಜೆ ಮುಗಿಯುವ ತನಕ ಈ ತಿಂಗಳಲ್ಲಿ ಯಾರೂ ಆ ಮರದ ಹತ್ತಿರ ಹೋಗಬಾರದು, ಒಂದು ಎಲೆಯನ್ನು ಕೂಡ ಕೀಳಬಾರದು. ಆ ಮರವು ಈ ತಿಂಗಳು ಪೂರ್ತಿ ರಾಜನ ಪೂಜೆಗಾಗಿ ಮೀಸಲಾಗಿದೆ. ಈ ಘೋಷಣೆಯನ್ನು ಕೇಳಿ ವೀರಭದ್ರನಿಗೆ ದುಃಖವಾಯಿತು. ವೀರಭದ್ರನಿಗೆ ಆ ಮರದ ಮಹತ್ವವು ಕೇವಲ ಒಂದು ಆಚರಣೆಯಾಗಿರಲಿಲ್ಲ. ಪ್ರತಿ ಕಾರ್ತಿಕ ಸೋಮವಾರದಂದು ಆ ಬಿಲ್ವ ಮರದ ಕೆಳಗೆ ಕುಳಿತು ಶಿವಧ್ಯಾನ ಮಾಡುವುದು ಮತ್ತು ತನ್ನ ಕೈಯಿಂದ ಒಂದು ಬಿಲ್ವಪತ್ರೆಯನ್ನು ಶಿವಲಿಂಗಕ್ಕೆ ಅರ್ಪಿಸುವುದು ಅವನಿಗೆ ವರ್ಷದ ಅತ್ಯಂತ ಮುಖ್ಯವಾದ ಧಾರ್ಮಿಕ ಕಾರ್ಯವಾಗಿತ್ತು. ಆದರೆ ಈಗ ಮಹಾರಾಜನು ಆ ಪವಿತ್ರ ಅವಕಾಶವನ್ನು ಅವನಿಂದ ಸಂಪೂರ್ಣವಾಗಿ ಕಸಿದುಕೊಂಡನು. ಗಾಢವಾದ ದುಃಖದಿಂದ ಮನೆಗೆ ಹಿಂದಿರುಗಿದ ಪತಿಯನ್ನು ನೋಡಿ ಅವನ ಧರ್ಮಪತ್ನಿ ಸುಶೀಲಾ ವಿಚಲಿತಳಾಗಿ, ಸ್ವಾಮಿ, ನೀವು ಏಕೆ ಇಷ್ಟು ದುಃಖದಲ್ಲಿದ್ದೀರಿ ಎಂದು ಪ್ರೀತಿಯಿಂದ ವಿಚಾರಿಸಿದಳು. ಆಗ ವೀರಭದ್ರನು ವಿಷಯವನ್ನು ಪತ್ನಿಯಾದ ಸುಶೀಲಾಗೆ ವಿವರಿಸಿ ತನ್ನ ನೋವನ್ನು ವ್ಯಕ್ತಪಡಿಸಿದನು. ರಾಜನು ತನ್ನ ಗರ್ವದಿಂದ ಮತ್ತು ಧನಬಲದಿಂದ ಭಗವಾನ್ ಶಿವನನ್ನು ಬಲವಂತವಾಗಿ ಒಲಿಸಿಕೊಳ್ಳಲು ಬಯಸುತ್ತಿದ್ದಾನೆ. ಇಷ್ಟೊಂದು ದೊಡ್ಡ ಆಡಂಬರದ ಪೂಜೆಯ ಮುಂದೆ ನನ್ನಂತಹ ಬಡವನ ಭಕ್ತಿಗೆ ಅವಕಾಶವಿಲ್ಲದಂತೆ ಮಾಡಿದ್ದಾನೆ ಎಂದು ಚಿಂತಾಕ್ರಾಂತನಾಗಿ ನುಡಿದನು. ಪತಿಯ ಚಿಂತೆಯನ್ನು ಆಲಿಸಿದ ಸುಶೀಲ ತಕ್ಷಣವೇ ಶಾಂತವಾಗಿ ಧೈರ್ಯ ಹೇಳಿದಳು. ಸ್ವಾಮಿ, ಭಗವಾನ್ ಶಿವನು ಕೇವಲ ಎಲೆಗಳಲ್ಲಿ ಅಥವಾ ಆಡಂಬರದಲ್ಲಿ ನೆಲೆಸಿಲ್ಲ. ಅವನು ನಮ್ಮ ಹೃದಯದಲ್ಲಿ ನೆಲೆಸಿದ್ದಾನೆ. ನೀವು ನೇರವಾಗಿ ಮರವನ್ನು ಮುಟ್ಟಲು ಅಥವಾ ಎಲೆಗಳನ್ನು ಕೀಳಲು ಸಾಧ್ಯವಾಗದಿರಬಹುದು, ಆದರೆ ದೂರದಿಂದಲೇ ಸೇವೆಯನ್ನು ಮಾಡಬಹುದಲ್ಲವೇ? ಸತ್ಯವಾದ ಮತ್ತು ಸ್ವಚ್ಛವಾದ ಸೇವೆಗೆ ಯಾವ ರಾಜ ಆಜ್ಞೆಯು ಅಡ್ಡಿ ಬರುವುದಿಲ್ಲ ಎಂದು ಸಮಾಧಾನಪಡಿಸಿದಳು. ಆಗ ವೀರಭದ್ರನಿಗೆ ಅರ್ಥವಾಯಿತು. ಅಂದಿನಿಂದ ವೀರಭದ್ರನು ಪ್ರತಿದಿನ ನಿಯಮಿತವಾಗಿ ತನ್ನ ಸೇವೆಯನ್ನು ಪ್ರಾರಂಭಿಸಿದನು. ಪ್ರತಿದಿನ ಸೂರ್ಯೋದಯಕ್ಕೂ ಮುನ್ನವೇ ಆತ ಕಾಶಿ ಬಿಲ್ವ ಮರದ ಬಳಿಗೆ ಹೋಗಿ ಆ ಮಹಾವೃಕ್ಷದ ಸುತ್ತಮುತ್ತಲಿನ ಪ್ರದೇಶವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುತ್ತಿದ್ದನು. ಮರದಿಂದ ಉದುರಿದ ಎಲೆಗಳನ್ನು ತೆಗೆದು ಆ ಪ್ರದೇಶವನ್ನು ಸಾರಿಸಿ ರಂಗೋಲಿ ಹಾಕುತ್ತಿದ್ದನು. ತನ್ನ ಪೂಜೆಗೆ ಅರ್ಹವಾಗುವ ಎಲೆಗಳು ಸಹ ನೆಲಕ್ಕೆ ಬಿದ್ದು ಅಪವಿತ್ರವಾಗಬಾರದು ಎಂಬುದು ಅವನ ಭಾವನೆಯಾಗಿತ್ತು. ಸಂಜೆಯಾಗುತ್ತಿದ್ದಂತೆ ತನ್ನ ಮನೆಯಲ್ಲಿದ್ದ ಒಂದೇ ಒಂದು ದೀಪವನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಮರಕ್ಕೆ ಸಮೀಪಿಸದೆ ಅದನ್ನು ದೂರದಲ್ಲಿರುವ ಒಂದು ಬಂಡೆಯ ಮೇಲೆ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿ ದೀಪವನ್ನು ಬೆಳಗಿಸಿದನು. ದೀಪವನ್ನು ಹಚ್ಚಿದ ನಂತರ ಆತ ಮರದತ್ತ ತಿರುಗಿ, "ಓ ಬಿಲ್ವ ವೃಕ್ಷವೇ, ನಿನ್ನಲ್ಲಿ ನೆಲೆಸಿರುವ ನನ್ನ ಪ್ರೀತಿಯ ಶಿವನಿಗೆ ಇದು ನನ್ನ ಚಿಕ್ಕ ದೀಪದ ಅರ್ಪಣೆ" ಎಂದು ಭಕ್ತಿಪೂರ್ವಕವಾಗಿ ಕೈಮುಗಿದು ತೃಪ್ತಿಯಿಂದ ಮನೆಗೆ ಹಿಂದಿರುಗುತ್ತಿದ್ದನು. ಇದೇ ರೀತಿ ವೀರಭದ್ರನು ತನ್ನ ಹೊಸ ವ್ರತದ ಮೂಲಕ ನಿರಂತರವಾಗಿ ಶಿವನ ಸೇವೆಯಲ್ಲಿ ತೊಡಗಿಕೊಂಡನು. ಹೀಗಿರುವಾಗ ಕಾರ್ತಿಕ ಪೌರ್ಣಿಮೆಯು ಸಮೀಪಿಸುತ್ತಿರುವಾಗ ಅಗಸ್ತ್ಯ ಎಂಬ ಒಬ್ಬ ಮಹರ್ಷಿಯು ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬಂದರು. ರಾಜನು ಅವರನ್ನು ಸ್ವಾಗತಿಸಿ ತಾನು ಮಾಡಲಿರುವ ಲಕ್ಷ ದೀಪಗಳ ಪೂಜೆ ಬಗ್ಗೆ ಹೇಳಿದನು. ಆಗ ಮಹರ್ಷಿಯು ನಗುತ್ತಾ ಹೀಗೆ ಹೇಳುತ್ತಾರೆ, "ರಾಜ, ಬಿಲ್ವಪತ್ರೆ ವೃಕ್ಷದ ಮಹಿಮೆ ತಿಳಿದಿದೆಯೇ?" ಎಂದು ಕೇಳಿದರು. ಮಹರ್ಷಿಗಳ ಪ್ರಶ್ನೆಯನ್ನು ಕೇಳಿ ರಾಜ ವಿಕ್ರಮಾದಿತ್ಯನು ಸ್ವಲ್ಪ ಹೊತ್ತು ಯೋಚಿಸಿದನು. ತನ್ನ ಅಜ್ಞಾನವನ್ನು ಮುಚ್ಚಿಡಲು ಪ್ರಯತ್ನಿಸದೆ ಆತ ವಿನಯದಿಂದ ಕೈಜೋಡಿಸಿ ಹೀಗೆ ಉತ್ತರಿಸುತ್ತಾನೆ, "ಓ ಮಹರ್ಷಿಗಳೇ, ಕ್ಷಮಿಸಿ. ಬಿಲ್ವಪತ್ರೆಯನ್ನು ಭಗವಾನ್ ಶಿವನಿಗೆ ಅರ್ಪಿಸಬೇಕು. ಕಾರ್ತಿಕ ಮಾಸದಲ್ಲಿ ಅದರ ಪೂಜೆ ಶ್ರೇಷ್ಠ ಎಂಬುದು ನನಗೆ ಗೊತ್ತು. ಅದಕ್ಕಾಗಿಯೇ ನಾನು ಈ ಮಹಾಪೂಜೆಯನ್ನು ಆಯೋಜಿಸಿದ್ದೇನೆ. ಆದರೆ ಬಿಲ್ವಪತ್ರೆ ವೃಕ್ಷವು ಸೃಷ್ಟಿಯಾದ ಹಿನ್ನೆಲೆ ಅಥವಾ ಅದರ ನಿಜವಾದ ಆಳವಾದ ಮಹಿಮೆಯ ಕುರಿತು ನಾನು ಪ್ರಾಮಾಣಿಕವಾಗಿ ಹೇಳುವುದಾದರೆ ನನಗೆ ವಿವರವಾಗಿ ತಿಳಿದಿಲ್ಲ. ದಯಮಾಡಿ ನೀವು ಆ ಜ್ಞಾನವನ್ನು ನನಗೆ ಅನುಗ್ರಹಿಸಬೇಕು. ಆ ಮೂಲಕ ನನ್ನ ಪೂಜೆಯು ಇನ್ನಷ್ಟು ಸಾರ್ಥಕವಾಗುತ್ತದೆ ಎಂದು ಕೇಳುತ್ತಾನೆ. ಆಗ ಮಹರ್ಷಿಗಳು ಹೇಳುತ್ತಾರೆ, "ರಾಜ, ಈ ಬಿಲ್ವ ವೃಕ್ಷವು ಕೇವಲ ಒಂದು ಮರವಲ್ಲ, ಇದು ದೈವಿಕ ಶಕ್ತಿಯ ಸಂಕೇತವಾಗಿದೆ. ಇದರ ಸೃಷ್ಟಿಯ ಹಿನ್ನೆಲೆ ಅತ್ಯಂತ ಪವಿತ್ರವಾದುದು. ಪೂರ್ವದಲ್ಲಿ ಜಗತ್ತಿನ ಒಡತಿಯಾದ ಶ್ರೀ ಮಹಾಲಕ್ಷ್ಮಿಯು ಸಾಕ್ಷಾತ್ ಪರಮೇಶ್ವರನಾದ ಶಿವನ ಕುರಿತು ಕಠಿಣ ತಪಸ್ಸು ಮಾಡುತ್ತಿದ್ದಾಗ ತಪಸ್ಸಿನ ತೀವ್ರತೆಯಿಂದ ಮತ್ತು ಭಕ್ತಿಯ ಆನಂದದಿಂದ ಆಕೆ ಕಣ್ಣುಗಳಿಂದ ಕಣ್ಣೀರಿನ ಹನಿಗಳು ಸುರಿದವು. ಆ ಆನಂದ ಬಾಷ್ಪದ ಬಿಂದುಗಳಿಂದ ಮೊಳಕೆ ಒಡೆದಿದ್ದೇ ಈ ಪವಿತ್ರವಾದ ಬಿಲ್ವವೃಕ್ಷ. ಅದಕ್ಕಾಗಿಯೇ ಇದನ್ನು ಕೇವಲ ಬಿಲ್ವಪತ್ರೆ ಎನ್ನದೆ ಶ್ರೀಫಲ ಎಂದು ಕರೆಯುತ್ತಾರೆ. ರಾಜ, ಇದರ ವಿಶಿಷ್ಟ ರಚನೆಯನ್ನು ಗಮನಿಸು. ಈ ಮರದ ಪ್ರತಿ ಬಿಲ್ವಪತ್ರೆಯಲ್ಲಿರುವ ಮೂರು ಎಲೆಗಳು ಕೇವಲ ಎಲೆಗಳಲ್ಲ, ಅವು ಸೃಷ್ಟಿಯ ಮೂರು ಮೂಲಭೂತ ಗುಣಗಳಾದ ಸತ್ವ ಅಂದರೆ ಶುದ್ಧತೆ, ಜ್ಞಾನ. ಎರಡನೇದು ರಜ. ರಜ ಎಂದರೆ ಕ್ರಿಯೆ, ಉತ್ಸಾಹ ಮತ್ತು ಮೂರನೆಯದು ತಾಮೋ ಅಂದರೆ ಜಡತ್ವ ಅಥವಾ ಅಜ್ಞಾನ. ಆ ಮೂರು ಎಲೆಗಳು ಈ ಗುಣಗಳಿಗೆ ಸಂಕೇತವಾಗಿವೆ. ಅಷ್ಟೇ ಅಲ್ಲದೆ ಅವು ಸೃಷ್ಟಿಕರ್ತನಾದ ಬ್ರಹ್ಮ, ಲೋಕಪಾಲಕನಾದ ವಿಷ್ಣು ಮತ್ತು ಲಯಕರ್ತನಾದ ಶಿವನಿಗೂ ಸಹ ಸಂಕೇತಗಳಾಗಿ ಇಡೀ ಬ್ರಹ್ಮಾಂಡದ ಸಾರವನ್ನು ಒಂದೇ ಎಲೆಯಲ್ಲಿ ಹಿಡಿದಿಟ್ಟಿವೆ. ರಾಜ, ಇದರ ಮಹತ್ವ ಕೇವಲ ಸಂಕೇತಗಳಿಗಷ್ಟೇ ಸೀಮಿತವಾಗಿಲ್ಲ. ಈ ವೃಕ್ಷವು ಸೌಂದರ್ಯ ಮತ್ತು ಸಂಪತ್ತಿಗಿಂತಲೂ ಮಿಗಿಲಾದ ಫಲವನ್ನು ಕೊಡುತ್ತದೆ. ಒಂದು ಶುದ್ಧವಾದ ಬಿಲ್ವ ಪತ್ರೆಯನ್ನು ನೀನು ಸಂಪೂರ್ಣ ಮನಸ್ಸಿನ ಭಕ್ತಿಯಿಂದ ಶಿವಲಿಂಗಕ್ಕೆ ಅರ್ಪಿಸಿದರೆ ಅದು ಕೋಟಿಗಟ್ಟಲೆ ಬಂಗಾರದ ಹೂಗಳನ್ನು ಅರ್ಪಿಸಿದಷ್ಟೇ ಸಮಾನವಾದ ಪುಣ್ಯವನ್ನು ಕೊಡುತ್ತದೆ. ನಿನ್ನ ಸಂಪತ್ತಿನ ಆಡಂಬರ ಈ ಭಕ್ತಿಯ ಮುಂದೆ ಏನೂ ಇಲ್ಲ. ವಿಶೇಷವಾಗಿ ಈ ಪವಿತ್ರ ಕಾರ್ತಿಕ ಮಾಸದಲ್ಲಿ ಈ ಮಹಾಬಿಲ್ವ ಮರದ ಕೆಳಗೆ ಯಾರೇ ಆಗಲಿ ಒಂದು ಚಿಕ್ಕ ದೀಪವನ್ನು ಸಹ ಭಕ್ತಿಪೂರ್ವಕವಾಗಿ ಬೆಳಗಿಸಿದರೆ ಆ ದೀಪದ ಪ್ರಕಾಶಕ್ಕೆ ಅವರ ಹಿಂದಿನ ಮೂರು ತಲೆಮಾರುಗಳ ಪಾಪಗಳು ಕೂಡ ಸಂಪೂರ್ಣವಾಗಿ ಪರಿಹಾರವಾಗುತ್ತವೆ. ಕೇವಲ ಪೂಜೆಯಷ್ಟೇ ಅಲ್ಲ, ಈ ಮರದ ಎಲೆಗಳಿಂದ ಹೊರಹೊಮ್ಮುವ ಗಾಳಿಯನ್ನು ಸೇವಿಸಿದರೆ ಮನುಷ್ಯನ ದೇಹದಲ್ಲಿರುವ ಎಲ್ಲ ರೋಗಗಳು ದೂರವಾಗಿ ಗುಣವಾಗುತ್ತವೆ. ಆದ್ದರಿಂದ ನೀನು ಇದನ್ನು ಕೇವಲ ಒಂದು ಮರವೆಂದು ಭಾವಿಸಬೇಡ. ಇದು ಕೇವಲ ಮರವಲ್ಲ ರಾಜ, ಸಾಕ್ಷಾತ್ ಪರಮಶಿವನ ಸ್ವರೂಪ ಎಂದು ಮಹರ್ಷಿಗಳು ಹೇಳುತ್ತಾರೆ. ಮಹರ್ಷಿಯು ಇಷ್ಟು ದೊಡ್ಡ ಮಹಿಮೆಯನ್ನು ವಿವರಿಸಿದರೂ ರಾಜ ವಿಕ್ರಮಾದಿತ್ಯನ ಮನಸ್ಸಿನಲ್ಲಿರುವ ಗರ್ವವು ಮಾತ್ರ ಕಡಿಮೆಯಾಗಲಿಲ್ಲ. ಆತನು ತನ್ನ ಅಹಂಕಾರದ ಮಾತುಗಳನ್ನೇ ಮತ್ತೆ ಗರ್ವದಿಂದ ಹೇಳುತ್ತಿದ್ದನು. ಮಹರ್ಷಿಗಳೇ, ಅದಕ್ಕಾಗಿಯೇ ಅಲ್ಲವೇ ಅಂತಹ ಅದ್ಭುತ ಮಹಿಮೆಯುಳ್ಳ ಮರಕ್ಕೆ ನಾನೇ ಸ್ವತಃ ಸಾವಿರಾರು ಬಿಲ್ವಪತ್ರೆಗಳಿಂದ ಅರ್ಚನೆ ಮಾಡಿ ಲಕ್ಷಾಂತರ ದೀಪಗಳಿಂದ ವೈಭವವಾಗಿ ಪೂಜೆ ಮಾಡುತ್ತಿರುವುದು. ಈ ಮಹಾಯಜ್ಞವನ್ನು ನಾನೇ ಮಾಡುತ್ತಿರುವುದರಿಂದ ನನ್ನ ಭಕ್ತಿಯ ಮುಂದೆ ಇತರ ಬಡವರ ಮತ್ತು ಸಾಮಾನ್ಯ ಜನರ ಭಕ್ತಿ ಎಷ್ಟಿದೆ, ಅದು ಯಾವ ಲೆಕ್ಕಕ್ಕೆ ಬರುತ್ತದೆ ಎಂದು ಹೇಳುತ್ತಾನೆ. ರಾಜನ ಗರ್ವದ ಮಾತುಗಳನ್ನು ಕೇಳಿದ ಮಹರ್ಷಿಯು ಮೌನವಾಗಿ ನಗುತ್ತಾ, ಆ ನಗೆಯಲ್ಲಿ ರಾಜನ ಅಜ್ಞಾನದ ಬಗ್ಗೆ ವಿಷಾದವಿತ್ತು. ರಾಜನಿಗೆ ಮತ್ತೇನನ್ನು ಹೇಳಲು ಬಯಸದೆ ಅವರು ಅಲ್ಲಿಂದ ಮೌನವಾಗಿ ಹೊರಟು ಹೋದರು.
ಮಹರ್ಷಿ ಅಗಸ್ತ್ಯರು ಹೋದ ನಂತರ ದಿನಗಳು ಬೇಗನೆ ಉರುಳಿದವು. ರಾಜ ವಿಕ್ರಮಾದಿತ್ಯನ ಮಹಾಯಜ್ಞಕ್ಕೆ ನಿಗದಿಯಾಗಿದ್ದ ದಿನ, ಅಂದರೆ ಪವಿತ್ರವಾದ Karthika Poornima ಯ ರಾತ್ರಿ ಬಂದೇ ಬಿಟ್ಟಿತು. ರಾಜನು ತನ್ನ ಗರ್ವದಿಂದ ಕೂಡಿ ಅಪಾರ ಪರಿವಾರದೊಂದಿಗೆ ಬೆಲೆಬಾಳುವ ಬಿಲ್ವಪತ್ರೆಗಳನ್ನು, ಲಕ್ಷಗಟ್ಟಲೆ ದೀಪಗಳನ್ನು ಮತ್ತು ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಆ ಕಾಶಿ ಬಿಲ್ವವೃಕ್ಷದ ಬಳಿಗೆ ವೈಭವದಿಂದ ಹೊರಟನು. ರಾಜನ ಮನಸ್ಸಿನಲ್ಲಿ ಶಿವನನ್ನು ತನ್ನ ಸಂಪತ್ತಿನಿಂದ ಹೋಲಿಸಿಕೊಳ್ಳುವ ಅಹಂಕಾರವಿತ್ತು. ಆದರೆ ಅವರು ಮರವನ್ನು ಸಮೀಪಿಸುತ್ತಿದ್ದಂತೆಯೇ ಪ್ರಕೃತಿಯು ರಾಜನಿಗೆ ಎಚ್ಚರಿಕೆ ನೀಡುವಂತೆ ವರ್ತಿಸಿತು. ಇದ್ದಕ್ಕಿದ್ದಂತೆ ಆಕಾಶವು ದಟ್ಟವಾದ ಕಪ್ಪು ಮೋಡಗಳಿಂದ ಆವರಿಸಲ್ಪಟ್ಟಿತು. ಭಯಂಕರವಾದ ಗುಡುಗು ಮತ್ತು ಮಿಂಚುಗಳೊಂದಿಗೆ ನೋಡ ನೋಡುತ್ತಿದ್ದಂತೆಯೇ ಬಿರುಸಿನ ಮಳೆ ಪ್ರಾರಂಭವಾಯಿತು. ಆ ಮಳೆಯು ಸಾಮಾನ್ಯ ಮಳೆಯಾಗಿರಲಿಲ್ಲ. ಅದರ ಜೊತೆಗೆ ಬೀಸಿದ ಭೀಕರ ಬಿರುಗಾಳಿಗಳಿಗೆ ರಾಜನು ತಂದಿದ್ದ ಲಕ್ಷ ದೀಪಗಳು ಇನ್ನೂ ಬೆಳಗುವ ಮೊದಲೇ ಒಂದೇ ಕ್ಷಣದಲ್ಲಿ ಆರಿಹೋದವು. ಇಷ್ಟಕ್ಕೆ ನಿಲ್ಲದೆ ಆ ತೀವ್ರವಾದ ಮಳೆ ಮತ್ತು ಬಿರುಗಾಳಿಯ ಪ್ರವಾಹದಲ್ಲಿ ರಾಜನು ಅತ್ಯಂತ ದುಬಾರಿ ಬೆಲೆಯಿಂದ ತಂದಿದ್ದ ಎಲ್ಲ ಪೂಜಾ ಸಾಮಗ್ರಿಗಳು ಮತ್ತು ಬಿಲ್ವಪತ್ರೆಗಳ ರಾಶಿಯೂ ಕೂಡ ಕೊಚ್ಚಿ ಹೋದವು. ಪರಿಸ್ಥಿತಿಯು ಕೈಮೀರಿ ಹೋಯಿತು. ರಾಜನು ತಾನು ಮಾಡಿದ ಘೋಷಣೆ ಮತ್ತು ತನ್ನ ಸಂಪತ್ತಿನ ಆಡಂಬರ ಯಾವುದೂ ಪ್ರಕೃತಿಯ ಮುಂದೆ ನಿಲ್ಲಲಿಲ್ಲ. ಕೊನೆಗೆ ರಾಜ ವಿಕ್ರಮಾದಿತ್ಯನು ಮತ್ತು ಅವನ ಪರಿವಾರವು ತಮ್ಮ ಮಹಾಪೂಜೆಯನ್ನು ಮರೆತು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಭಯದಿಂದ ನಡುಗುತ್ತಾ ದುಃಖದಿಂದ ಹಿಂದಿರುಗಿದರು. ಇನ್ನೊಂದೆಡೆ ತನ್ನ ಗುಡಿಸಲಿನಲ್ಲಿದ್ದ ವೀರಭದ್ರನಿಗೆ ಭೀಕರ ಮಳೆ ಮತ್ತು ಬಿರುಗಾಳಿಯಿಂದಾಗಿ ತೀವ್ರ ಆತಂಕವಾಯಿತು. ಶಿವನಿಗೆ ಅರ್ಪಿಸಿದ ನನ್ನ ಆ ಚಿಕ್ಕ ದೀಪವು ಹಾರಿಹೋಯಿತೆ ಎಂದು ಚಿಂತಿಸತೊಡಗಿದನು. ಆತ ಮಳೆ ಗಾಳಿಯಲ್ಲಿ ತನ್ನ ಪ್ರಾಣದ ಹಂಗು ತೋರದೆ ಆ ಕರಾಳ ರಾತ್ರಿಯಲ್ಲಿ ಆ ಬಿಲ್ವವೃಕ್ಷದ ಕಡೆಗೆ ಓಡಿದನು. ಆತ ಅಲ್ಲಿಗೆ ತಲುಪಿದಾಗ ದೃಶ್ಯವು ಭಿನ್ನವಾಗಿತ್ತು. ರಾಜನು ತನ್ನ ಗರ್ವದಿಂದ ಏರ್ಪಡಿಸಿದ್ದ ಲಕ್ಷ ದೀಪಗಳ ಆಡಂಬರವೆಲ್ಲವೂ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಪೂಜಾ ಸಾಮಗ್ರಿಗಳು ಮತ್ತು ಬಿಲ್ವಪತ್ರೆಗಳು ಚಲ್ಲಾಪಿಲ್ಲಿಯಾಗಿತ್ತು. ಆದರೆ ಅಲ್ಲಿ ಒಂದು ಅದ್ಭುತ ನಡೆಯಿತು. ಆ ಮಹಾಬಿಲ್ವವೃಕ್ಷದ ದೃಢವಾದ ಬೇರುಗಳ ಸಂದಿಯಲ್ಲಿ ವೀರಭದ್ರನು ಹಚ್ಚಿದ್ದ ಆ ಒಂದೇ ಒಂದು ಮಣ್ಣಿನ ದೀಪವು ಬಿರುಸಿನ ಗಾಳಿಗೆ ಮತ್ತು ಪ್ರವಾಹದ ಮಳೆಗೆ ಸ್ವಲ್ಪವೂ ಜಗ್ಗದೆ ದಿವ್ಯವಾಗಿ ಹೊಳೆಯುತ್ತಲೇ ಇತ್ತು. ಅದು ರಾಜನ ಲಕ್ಷ ದೀಪಗಳಿಗಿಂತಲೂ ಪ್ರಕಾಶಮಾನವಾಗಿತ್ತು.
ಕೇವಲ ಒಂದೇ ಒಂದು ಎಣ್ಣೆಯ ದೀಪ, ಆದರೆ ಅದರಲ್ಲಿ ವೀರಭದ್ರನ ಭಕ್ತಿಯ ಬಲವಿತ್ತು. ಆ ದೀಪದ ಸ್ಥಿರವಾದ ಬೆಳಕನ್ನು ನೋಡಿ ವೀರಭದ್ರನಿಗೆ ಸಂತೋಷವಾಯಿತು ಮತ್ತು ತನ್ನ ಭಕ್ತಿಗೆ ಭಗವಾನ್ ಶಿವನು ಮನ್ನಣೆ ನೀಡಿದ್ದಾನೆ ಎಂದು ಆತ ಭಕ್ತಿ ಪರವಶನಾದನು. ಈ ಮಧ್ಯೆ ಗಾಳಿಗೆ ಒಂದೇ ಒಂದು Bilva Patra ಅವನ ಕೈಯಲ್ಲಿ ಬಿದ್ದಿತು. ಅದನ್ನು ಕೈಗಳಿಂದ ಹಿಡಿದುಕೊಂಡು ಆ ದೀಪದ ಮುಂದೆ ಮೊಣಕಾಲೂರಿ ಕಣ್ಣು ಮುಚ್ಚಿಕೊಂಡು ಆರ್ತಭಾವದಿಂದ ಓಂ ನಮಃ ಶಿವಾಯ ಎಂದು ಪಾಠಿಸಿದನು. ಆ ಕ್ಷಣದಲ್ಲಿ ಮಳೆಯು ನಿಂತಿತು, ಮೋಡಗಳು ಸರಿದು ಪೌರ್ಣಿಮೆಯ ಚಂದ್ರನು ಪ್ರಕಾಶಮಾನವಾಗಿ ಬೆಳಗಿದನು. ಆಗ ಆ ಮರದಿಂದ ದಿವ್ಯವಾದ ಕಾಂತಿಯು ಹೊರಹೊಮ್ಮಿತು. ಆ ತೇಜಸ್ಸಿನ ಮಧ್ಯದಿಂದ ಒಂದು ಗಂಭೀರವಾದ ಶಿವನ ಧ್ವನಿಯು ಮೊಳಗುತ್ತಾ ವೀರಭದ್ರನಿಗೆ ಕೇಳಿಸಿತು. ವೀರಭದ್ರ, ನಿನ್ನ ಪ್ರೀತಿಯನ್ನು ಮೆಚ್ಚಿದ್ದೇನೆ. ರಾಜನು ಅರ್ಪಿಸಲು ಹೊರಟಿದ್ದ ಲಕ್ಷ ದೀಪಗಳ ಆಡಂಬರಕ್ಕಿಂತ ನೀನು ಇಲ್ಲೇ ನಿಷ್ಠೆಯಿಂದ ಬೆಳಗಿಸಿದ ಈ ಒಂದು ಚಿಕ್ಕ ದೀಪದಲ್ಲಿನ ಶುದ್ಧ ಭಕ್ತಿ ನನಗೆ ಪ್ರಿಯವಾದುದು. ಸಾವಿರಾರು ಬಿಲ್ವ ಎಳೆಗಳ ಅರ್ಪಣೆಗಿಂತಲೂ ನೀನು ಮಾಡಿದ ನಿಸ್ವಾರ್ಥ ಸೇವೆ ನನಗೆ ಪ್ರೀತಿಪಾತ್ರವಾದುದು. ನೆನಪಿಡು, ಈ ಬಿಲ್ವ ಮರಕ್ಕೆ ಭಕ್ತಿಪೂರ್ವಕವಾಗಿ ಸೇವೆ ಮಾಡಿದರೆ ಅದು ನೇರವಾಗಿ ನನಗೆ ಸೇವೆ ಮಾಡಿದಂತೆ. ನಿನ್ನ ಈ ನಿಸ್ವಾರ್ಥ ಭಕ್ತಿಯ ಶಕ್ತಿಯಿಂದಾಗಿ ಇಂದಿನಿಂದ ನಿನ್ನಲ್ಲಿರುವ ಎಲ್ಲ ಬಡತನವು ಶಾಶ್ವತವಾಗಿ ತೊಲಗಿ ಹೋಗಲಿ. ನೀನು ಇನ್ನು ಮುಂದೆ ಕೇವಲ ಧನದಿಂದಲ್ಲ, ಬದಲಾಗಿ ದಿವ್ಯ ಜ್ಞಾನದಿಂದಲೂ ವೃದ್ಧಿಯಾಗಿ ಶ್ರೇಷ್ಠನಾಗುವೆ. ವೀರಭದ್ರ, ನಿನ್ನ ಈ ಭಕ್ತಿಗೆ ಮನಸೋತ ನಾನು ನಿನಗೆ ವರ ನೀಡಲು ಬಯಸುತ್ತಿದ್ದೇನೆ. ನಿನ್ನ ಮನಸ್ಸಿನಲ್ಲಿರುವ ಇಷ್ಟಾರ್ಥ ಏನು ಕೇಳು ಎಂದು ಕೇಳುತ್ತಾರೆ. ಭಗವಾನ್ ಶಿವನ ಮಾತುಗಳನ್ನು ಕೇಳಿ ವೀರಭದ್ರನು ಭಕ್ತಪರವಶನಾದನು. ಆತನ ಹೃದಯವು ಸಂತೋಷದಿಂದ ಮತ್ತು ಕೃತಜ್ಞತೆಯಿಂದ ತುಂಬಿ ಹೋಗಿತ್ತು. ಶಿವನ ಅನುಗ್ರಹದಿಂದ ದೊರಕಿದ ಈ ಜ್ಞಾನ ಮತ್ತು ಸಂತೃಪ್ತಿಯ ಮುಂದೆ ಆತನಿಗೆ ಇನ್ನು ಯಾವ ಲೌಕಿಕ ಸಂಪತ್ತಿನ ಮೇಲೂ ಆಸಕ್ತಿ ಉಳಿದಿರಲಿಲ್ಲ. ವೀರಭದ್ರನು ಎರಡೂ ಕೈಗಳನ್ನು ಜೋಡಿಸಿ ಆ ದಿವ್ಯಕಾಂತಿಯೆಡೆಗೆ ದೀನಭಾವದಿಂದ ಮತ್ತು ಪ್ರೀತಿಯಿಂದ ನೋಡುತ್ತಾ ಕೃತಜ್ಞತೆಯಿಂದ ನುಡಿದನು. ಓ ಜಗತ್ತಿನ ಸ್ವಾಮಿ ಪರಮೇಶ್ವರನೇ, ನೀವು ನನ್ನ ಈ ಅಲ್ಪ ಸೇವೆಯನ್ನು ಮೆಚ್ಚಿ ನನ್ನಂತಹ ಬಡವನಿಗೆ ಒಲಿದು ಬಂದಿದ್ದೀರಿ. ನಿಮ್ಮ ದರ್ಶನವೇ ನನಗೆ ಕೋಟಿ ಸಂಪತ್ತಿಗಿಂತ ಮಿಗಿಲಾದ ವರ.
ಈ ಕ್ಷಣದ ಆನಂದವು ಯಾವ ಲೌಕಿಕ ವಸ್ತುವಿನಿಂದಲೂ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸ್ವಾಮಿ, ನನಗೆ ಈ ಭೂಮಿಯ ಮೇಲೆ ಯಾವ ಧನ ಅಥವಾ ಅಧಿಕಾರವೂ ಬೇಡ. ನಾನು ಬೇಡುವ ಒಂದೇ ಒಂದು ಭಾಗ್ಯವೇನೆಂದರೆ, ಪ್ರತಿ ವರ್ಷವೂ ಕಾರ್ತಿಕ ಮಾಸವು ಬಂದಾಗ ಈ ಪವಿತ್ರವಾದ ಬಿಲ್ವವೃಕ್ಷದ ನೆರಳಿನಲ್ಲಿ ನಿಂತು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನಿಮಗೆ ನಿಸ್ವಾರ್ಥ ಸೇವೆಯನ್ನು ಮಾಡುವಂತಹ ಪವಿತ್ರವಾದ ಭಾಗ್ಯವನ್ನು ದಯಪಾಲಿಸು ಸಾಕು ಎಂದು ಬೇಡಿಕೊಂಡನು. ವೀರಭದ್ರನ ಭಕ್ತಿಪೂರ್ಣ ವಿನಂತಿಯನ್ನು ಕೇಳಿ ದಿವ್ಯಕಾಂತಿಯಲ್ಲಿ ಮಿಂಚುತ್ತಿದ್ದ ಪರಮಶಿವನ ಧ್ವನಿಯು ಅನುಗ್ರಹದಿಂದ ತುಂಬಿ ಮತ್ತೊಮ್ಮೆ ಮೊಳಗಿತು. ತಥಾಸ್ತು ವೀರಭದ್ರ, ನಿನ್ನ ಹೃದಯವು ಎಷ್ಟು ಶುದ್ಧ ಮತ್ತು ನಿಷ್ಕಪಟವಾಗಿದೆ ಎಂಬುದನ್ನು ಈ ಲೋಕಕ್ಕೆ ತೋರಿಸಿಕೊಟ್ಟಿದ್ದೀಯ. ನೀನು ನನ್ನ ಮುಂದೆ ಲೌಕಿಕವಾದ ಯಾವುದೇ ಸಂಪತ್ತನ್ನು ಕೇಳದೆ ಕೇವಲ ನನ್ನ ಸೇವೆಯ ಭಾಗ್ಯವನ್ನು ಬೇಡಿದ್ದೀಯ. ಇಂದಿನಿಂದ ನೀನು ಬೇಡಿದಂತೆ ಪ್ರತಿ ಕಾರ್ತಿಕ ಮಾಸದಲ್ಲಿಯೂ ಈ ಬಿಲ್ವವೃಕ್ಷದ ನೆರಳಿನಲ್ಲಿ ನನಗೆ ನಿರಂತರ ಸೇವೆ ಮಾಡುವ ಭಾಗ್ಯವು ನಿನಗೆ ದಯಪಾಲಿಸುತ್ತಿದ್ದೇನೆ. ಯಾವುದೇ ಮಾನವ ಶಕ್ತಿ ಅಥವಾ ರಾಜನ ಆಜ್ಞೆಯು ಇನ್ನು ಮುಂದೆ ನಿನ್ನ ಈ ಸೇವೆಯನ್ನು ತಡೆಯಲು ಸಾಧ್ಯವಿಲ್ಲ. ನೀನು ಕೇವಲ ಸೇವೆಯ ಭಾಗ್ಯವನ್ನು ಮಾತ್ರ ಕೇಳಿದ್ದೀಯ. ಆದರೆ ನಾನು ನಿನಗೆ ಅದಕ್ಕಿಂತಲೂ ಹೆಚ್ಚಿದ್ದನ್ನು ನೀಡುತ್ತೇನೆ. ನಿನ್ನಂತಹ ಶುದ್ಧ ಭಕ್ತನು ಈ ಭೂಮಿಯ ಮೇಲೆ ವಿರಳ. ಆದ್ದರಿಂದ ಇಂದಿನಿಂದ ನಿನ್ನ ಕೀರ್ತಿ, ಜ್ಞಾನ ಮತ್ತು ಸದ್ಗತಿಯನ್ನು ಪಡೆಯುವೆ. ನಿನ್ನ ಈ ಪವಿತ್ರ ಕಥೆಯು ಲೋಕದಲ್ಲಿ ಭಕ್ತಿಯ ಮಹತ್ವವನ್ನು ಸಾರುತ್ತಾ ಶಾಶ್ವತವಾಗಿ ಉಳಿಯಲಿ. ಭಗವಾನ್ ಶಿವನು ಈ ವರವನ್ನು ನೀಡಿ ಆ ದಿವ್ಯಕಾಂತಿಯೊಂದಿಗೆ ಅದೃಶ್ಯನಾದನು. ಮಳೆ ನಿಂತು ಚಂದ್ರ ಬೆಳಗುತ್ತಿದ್ದ ಆ ಕ್ಷಣದಲ್ಲಿ ಬಿಲ್ವವೃಕ್ಷದಿಂದ ಹೊರಹೊಮ್ಮುತ್ತಿದ್ದ ದಿವ್ಯಕಾಂತಿಯ ಈ ಅದ್ಭುತ ದೃಶ್ಯವನ್ನು ದೂರದಿಂದಲೇ ಕಂಡ ರಾಜ ವಿಕ್ರಮಾದಿತ್ಯನು ತಕ್ಷಣವೇ ಅಲ್ಲಿಗೆ ಹೋಗುತ್ತಾನೆ. ಶಿವನ ಅನುಗ್ರಹಕ್ಕೆ ಪಾತ್ರನಾಗಿ ಮೊಣಕಾಲೂರಿ ಕುಳಿತಿದ್ದ ವೀರಭದ್ರನನ್ನು ಮತ್ತು ಅವನ ಒಂದೇ ಒಂದು ದೀಪವನ್ನು ಕಂಡ ರಾಜನಿಗೆ ತಾನು ಮಾಡಿದ ಘೋರ ತಪ್ಪಿನ ಅರಿವು ಅರ್ಥವಾಯಿತು. ರಾಜನು ತನ್ನ ಎಲ್ಲ ಗರ್ವ, ಅಧಿಕಾರ ಮತ್ತು ಸಂಪತ್ತಿನ ಅಹಂಕಾರವನ್ನು ಆ ಕ್ಷಣವೇ ತ್ಯಜಿಸಿ ಓಡಿಬಂದು ವೀರಭದ್ರನ ಕಾಲುಗಳ ಮೇಲೆ ಬಿದ್ದನು. ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ನೀರು ತುಂಬಿ ಆತನು ಹೀಗೆ ಹೇಳುತ್ತಾನೆ, ಓ ಪರಮಭಕ್ತನೇ, ನನ್ನನ್ನು ಕ್ಷಮಿಸು. ನನ್ನ ಸಂಪತ್ತಿನ ಅಹಂಕಾರದಿಂದಾಗಿ ನಾನು ಕಣ್ಣು ಕಳೆದುಕೊಂಡಿದ್ದೆ. ಭಕ್ತಿ ಎಂದರೆ ಲಕ್ಷ ದೀಪಗಳ ಆಡಂಬರವಲ್ಲ, ಸಾವಿರ ಎಲೆಗಳ ವೈಭವವಲ್ಲ, ಆದರೆ ಶುದ್ಧ ಹೃದಯದಲ್ಲಿರುವ ಆಳವಾದ ನಿಸ್ವಾರ್ಥ ಸೇವೆ ಎಂದು ನನಗೆ ಇಂದು ಅರ್ಥವಾಯಿತು. ದೇವರಿಗೆ ಏನು ಪ್ರಿಯ ಎಂಬುದನ್ನು ನೀನು ನನಗೆ ಮನವರಿಕೆ ಮಾಡಿಕೊಟ್ಟೆ ಎಂದು ಹೇಳುತ್ತಾನೆ. ಅಂದಿನಿಂದ ರಾಜ ವಿಕ್ರಮಾದಿತ್ಯನು ತನ್ನ ಮಹಾಗರ್ವವನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟನು. ಆತನು ವೀರಭದ್ರನ ಸರಳತೆ ಮತ್ತು ದಿವ್ಯ ಭಕ್ತಿಯನ್ನು ಗೌರವಿಸಿ ಆತನನ್ನು ತನ್ನ ರಾಜಗುರುವಾಗಿ ನೇಮಿಸಿಕೊಂಡನು. ರಾಜನು ಮತ್ತು ರಾಜ್ಯದ ಜನರು ಇನ್ನು ಮುಂದೆ ಆಡಂಬರವನ್ನು ತ್ಯಜಿಸಿ ವೀರಭದ್ರನು ತೋರಿದ ನಿಜವಾದ ಭಕ್ತಿ ಮಾರ್ಗವನ್ನು ಮತ್ತು ಸರಳ ಸೇವಾ ಪದ್ಧತಿಯನ್ನು ಅನುಸರಿಸಿದರು. ವೀಕ್ಷಕರೇ, ಈ ಕಥೆಯು ಇಡೀ ಜಗತ್ತಿಗೆ ನೀಡುವ ಮಹತ್ವದ ಸಂದೇಶವೇನೆಂದರೆ, ಪರಮಾತ್ಮನು ಹೆಚ್ಚು ಆಡಂಬರಗಳಿಗೆ ಮತ್ತು ಐಶ್ವರ್ಯಕ್ಕೆ ಎಂದಿಗೂ ತೃಪ್ತಿಯಾಗುವುದಿಲ್ಲ. ಶುದ್ಧ ಸೇವೆಯು ಅವನಿಗೆ ಅತ್ಯಂತ ಪ್ರೀತಿಪಾತ್ರವಾಗುತ್ತದೆ. ಈ ಕಥೆಯಲ್ಲಿ ಕಂಡಂತೆ ಕಾರ್ತಿಕ ಮಾಸದಲ್ಲಿ ಬಿಲ್ವ ವೃಕ್ಷಕ್ಕೆ ಮಾಡುವ ಸರಳವಾದ ಸೇವೆಯು ಸಾಕ್ಷಾತ್ ಪರಮಶಿವನಿಗೆ ಮಾಡುವ ಸೇವೆಗೆ ಸಮಾನ. ವೀಕ್ಷಕರೇ, ಈ ಪವಿತ್ರ ಕಥೆಯನ್ನು ಯಾರು ಸಂಪೂರ್ಣವಾಗಿ ಕೇಳಿದ್ದೀರೋ ಅವರಿಗೆ ಆ ಮಹಾಶಿವನ ಅನುಗ್ರಹವಾಗಿ ಸಕಲ ಐಶ್ವರ್ಯಗಳು, ಜ್ಞಾನ ಮತ್ತು ಸದ್ಗತಿಯು ನಿಶ್ಚಯವಾಗಿ ಲಭಿಸುತ್ತವೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.